ಅಕ್ಷಯ ತೃತೀಯದಿಂದ ಇವರ ಬದುಕು ಅಕ್ಷಯ. ಈ 5 ರಾಶಿಯವರಿಗೆ ಭಲೇ ಅದೃಷ್ಟ. ಹಣದ ಸುರಿಮಳೆ, ಭೂಮಿ ಖರೀದಿ, ಲಾಟ್ರಿ ಲಾಟ್ರಿ. ಈ ರಾಶಿಯವರು ಏನ್ ಮಾಡಿದ್ರೆ ಹೆಚ್ಚಿನ ಭಾಗ್ಯ? akshaya tritiya ಈ ದಿನ ಅಂದ್ರೆ ಸಾಕು, ಜನರ ಕಣ್ಣು ಕಿವಿಗಳು ನೆಟ್ಟಗಾಗತ್ವೆ. ಯಾಕಂದ್ರೆ ಇದು ಮನೆ ಬಾಗಿಲಿಗೆ ಭಾಗ್ಯವನ್ನೇ ಹೊತ್ತು ತರುವಂತ ದಿನವಾಗಿದೆ. ಅಂದು ಏನೇ ಖರೀದಿ ಮಾಡಿದ್ರೂ ಅದು ದುಪ್ಪಟ್ಟಾಗತ್ತೆ ಅನ್ನೋದು ನಂಬಿಕೆ. ಇದರಿಂದಲೇ ಈ ದಿನವನ್ನ ಜನರು ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಈ ಬಾರಿ ಕೂಡ ಈ ದಿನವನ್ನ ಬರಮಾಡಿಕೊಳ್ಳೋಕೆ ರೆಡಿಯಾಗಿದ್ದಾರೆ. ಇಲ್ಲಿ ನಾವು ಹೇಳೋಕ್ ಹೊರಟಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಈ ದಿನ ಯಾವ ರಾಶಿಯವರಿಗೆ ಅತ್ಯಂತ ಶುಭ ಕಾಲವಾಗಿದೆ, ಈ ಶುಭ ಅವರಿಗೆ ಏನೆಲ್ಲ ಅದೃಷ್ಟವನ್ನ ತರಲಿದೆ ಅನ್ನೋದು. ಹಾಗಿದ್ರೆ ಬನ್ನಿ ಗೆಳೆಯರೆ, ಆ ವಿಚಾರವನ್ನ ತಿಳ್ಕೊಳ್ಳೋಣ. ಆದ್ರೆ ನೀವಿನ್ನೂ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರಿ, ನಾವು ಹೇಳಿದ್ವಿ ಅಲ್ವಾ, ಈ ದಿನ ಅದೃಷ್ಟ ತರುವ ದಿನ. ಇದು ಹೊಸ ವಸ್ತುಗಳು, ಅದರಲ್ಲೂ ಚಿನ್ನ ಬೆಳ್ಳಿ ಖರೀದಿಗೆ ಹೇಳಿ ಮಾಡಿಸಿದಂಥ ದಿನ. ಇದರಿಂದಲೇ ಜನರು ವಿಶೇಷವಾಗಿ ಇವತ್ತು ಚಿನ್ನ ಬೆಳ್ಳಿ ಖರೀದಿ ಮಾಡ್ತಾರೆ. ಇದೇ ತಿಂಗಳ 30ರಂದು ಈ ಬಾರಿಯ akshaya tritiya ಅತ್ಯಂತ ವಿಶೇಷವಾಗಿದೆ. ಪರಿಣಾಮಕಾರಿ ಯೋಗ ಲಕ್ಷ್ಮೀ ನಾರಾಯಣ ರಾಜಯೋಗ ರೂಪುಗೊಳ್ತಾ ಇದೆ. ಮೀನ ರಾಶಿಯಲ್ಲಿ ಶುಕ್ರ ಮತ್ತು ಬುಧನ ಸಂಯೋಗದಿಂದಾಗಿ ರೂಪುಗೊಳ್ತಾ ಇರುವಂತ ಲಕ್ಷ್ಮೀ ನಾರಾಯಣ ರಾಜಯೋಗದ ನಡುವೆ akshaya tritiya ಹಲವು ರಾಶಿಗಳಿಗೆ ವಿಶೇಷವಾಗಿದೆ. ಈ ದಿನ ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ವೃಷಭ ಮತ್ತು ತುಲಾ ಸೇರಿದಂತೆ 5 ರಾಶಿಯವರು ಬಹಳಷ್ಟು ಲಾಭವನ್ನ ಗಳಿಸ್ತಾರೆ. ಚಿನ್ನ ಮತ್ತು ಬೆಳ್ಳಿ ವ್ಯವಹಾರದಲ್ಲಿ ಭಾರೀ ಲಾಭ ಉಂಟಾಗಲಿದೆ. ಆ ಅದೃಷ್ಟಶಾಲಿ ರಾಶಿಗಳು ಯಾವ್ದ್ಯಾವ್ದು, ಆ ರಾಶಿಯವರಿಗೆ ಏನೆಲ್ಲ ಅದೃಷ್ಟ ಕಾಯ್ತಾ ಇದೆ ಅನ್ನೋದನ್ನ ನಾವೀಗ ನೋಡೋಣ. ಮೊದಲೇ ಹೇಳಿದಂತೆ 2 ರಾಜಯೋಗದ ಅದ್ಭುತ ಕಾಕತಾಳೀಯ ರೂಪುಗೊಳ್ತಾ ಇದೆ. ಮೀನ ರಾಶಿಯಲ್ಲಿ ಶುಕ್ರ ಮತ್ತು ಬುಧನ ಸಂಯೋಗದಿಂದಾಗಿ ಲಕ್ಷ್ಮೀನಾರಾಯಣ ರಾಜಯೋಗವು ರೂಪುಗೊಳ್ಳುತ್ತದೆ. ಮತ್ತೊಂದು ಕಡೆ ವೃಷಭ ರಾಶಿಯಲ್ಲಿ ಚಂದ್ರ ಮತ್ತು ಗುರುವಿನ ಸಂಯೋಗದಿಂದಾಗಿ ಗಜಕೇಸರಿ ರಾಜಯೋಗವೂ ಕೂಡ ರೂಪುಗೊಳ್ಳುತ್ತದೆ. ಲಕ್ಷ್ಮೀದೇವಿಯ ಆಶೀರ್ವಾದ ಮತ್ತು 2 ರಾಜಯೋಗದ ಶುಭ ಸಂಯೋಜನೆಯಿಂದ ವೃಷಭ ಮತ್ತು ತುಲಾ ಸೇರಿದಂತೆ 5 ರಾಶಿಗಳ ಜನರು ವ್ಯವಹಾರದಲ್ಲಿ ಬಹಳಷ್ಟು ಗಳಿಸ್ತಾರೆ ಮತ್ತು ವೃತ್ತಿ ಜೀವನದಲ್ಲಿಯೂ ಪ್ರಗತಿಯನ್ನ ಸಾಧಿಸುತ್ತಾರೆ. ಅಲ್ಲದೆ ಈ ರಾಶಿಚಕ್ರ ಚಿಹ್ನೆಗಳ ಕುಟುಂಬ ಜೀವನವು ತುಂಬಾ ಸಂತೋಷದಿಂದ ಕೂಡಿರುತ್ತದೆ. ಹೀಗೆ ಅದೃಷ್ಟ ಪಡೆದುಕೊಳ್ಳುವ ಮೊದಲ ರಾಶಿ ಅಂದ್ರೆ ಅದು ವೃಷಭ ರಾಶಿ. ಈ ಬಾರಿಯ akshaya tritiya ವೃಷಭ ರಾಶಿಯ ಜನರಿಗೆ ಭಾರಿಯ ಅದೃಷ್ಟವನ್ನೇ ಹೊತ್ತು ತರಲಿದೆ. ಇವರಿಗೆ ಹಣದ ಹರಿವು ಹೆಚ್ಚಾಗಿರುತ್ತೆ. ಕುಟುಂಬ ವಿಷಯಗಳಲ್ಲಿ ವಿಶೇಷ ಲಾಭಗಳಿವೆ. ಉದ್ಯೋಗ ಮತ್ತು ವ್ಯವಹಾರದಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಯಶಸ್ಸು, ಕೀರ್ತಿ ಇವರದ್ದಾಗತ್ತೆ. ಅಲ್ಲದೆ ವರ್ಷ ಪೂರ್ತಿ ವಿಶೇಷ ಯಶಸ್ಸನ್ನ ಪಡೆಯುತ್ತಾರೆ. ಇನ್ನು ಅನೇಕ ದಿನದಿಂದ ಯಾವುದಾದ್ರೂ ವ್ಯವಹಾರದಲ್ಲಿ ಹಣ ಹೂಡಿಕೆ ಮಾಡಬೇಕು ಅಂದುಕೊಂಡಿದ್ದರೆ ಖಂಡಿತ ಅದಕ್ಕೆ ಈಗ ಶುಭಕಾಲ. ನಿಮ್ಮ ಸಂಪತ್ತಿನಲ್ಲಿ ಹಲವು ಪಟ್ಟು ಹೆಚ್ಚಳವಾಗುತ್ತೆ. ಇನ್ನು ಇವತ್ತು ಈ ರಾಶಿಯವರು ಅನ್ನದಾನ ಮಾಡಿದರೆ ಇನ್ನೊಂದಷ್ಟು ಯಶಸ್ಸಿಗೆ ಕಾರಣವಾಗತ್ತೆ. ಇನ್ನು ಎರಡನೆಯ ರಾಶಿ ಕಟಕ ರಾಶಿಯ ಜನರಿಗೆ akshaya tritiya ಬಹಳ ಶುಭ ಮತ್ತು ಜೀವನವನ್ನ ಬದಲಾಯಿಸುವ ದಿನ ಅಂತ ಹೇಳಬಹುದು. ಈ ದಿನದ ಗ್ರಹಗಳ ಸ್ಥಾನ ಮತ್ತು ಚಂದ್ರನ ಶುಭ ದೃಷ್ಟಿಯಿಂದ ಕರ್ಕಾಟಕ ರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆರೆಯಲಿದೆ. ಈ ದಿನ ಹೊಸ ಯೋಜನೆಗಳಲ್ಲಿ ವಿಶೇಷವಾಗಿ ರಿಯಲ್ ಎಸ್ಟೇಟ್, ಚಿನ್ನ, ಬೆಳ್ಳಿ ಅಥವಾ ಹೊಸ ಉದ್ಯೋಗದಲ್ಲಿ ಹೂಡಿಕೆ ಮಾಡುವಂತ ಪ್ರಯತ್ನಗಳು ಸಾಕಷ್ಟು ಫಲಪ್ರದವಾಗುತ್ತವೆ. ಇದ್ದಕ್ಕಿದ್ದಂತೆ ದೊಡ್ಡ ಪ್ರಮಾಣದ ಧನಲಾಭವಾಗಬಹುದು ಮತ್ತು ಈ ದಿನ ಬೆಳ್ಳಿ ಆಭರಣಗಳನ್ನು ಖರೀದಿ ಮಾಡುವಂಥದ್ದು ನಿಮಗೆ ಅತ್ಯಂತ ಮಂಗಳಕರವಾಗಿರುತ್ತದೆ. ಇವರು ಈ ದಿನ ಸಂಜೆ ಲಕ್ಷ್ಮೀ ದೇವಿಯನ್ನ ಪೂಜಿಸಿ ಪ್ರಸಾದವಾಗಿ ಸಿಹಿ ಅರ್ಪಿಸಿದ್ರೆ ಭಾಗ್ಯದ ಬಾಗಿಲು ತೆರೆಯುತ್ತೆ. ಮೂರನೇ ರಾಶಿ ಯಾವುದು ಅಂದ್ರೆ ಅದು ತುಲಾರಾಶಿ. ಅಕ್ಷಯ ತೃತೀಯದಂದು ಉಂಟಾಗುವಂತ ಶುಭ ಯೋಗ ತುಲಾ ರಾಶಿ ಚಕ್ರದ ಜನರಿಗೆ ಅಪಾರ ಸಂಪತ್ತು ನೀಡುತ್ತೆ. ಶುಕ್ರ ಗ್ರಹದ ಶುಭ ದೃಷ್ಟಿ ಮತ್ತು ಗ್ರಹಗಳ ಅನುಕೂಲಕರ ಚಲನೆಯು ಈ ದಿನ ತುಂಬಾ ಪ್ರಯೋಜನಕಾರಿಯಾಗಿಸುತ್ತೆ. ಲಕ್ಷ್ಮೀದೇವಿಯ ಆಶೀರ್ವಾದ ಈ ರಾಶಿಯವರಿಗೆ ಬರಬೇಕಾಗಿದ್ದ ಹಳೆಯ ಸಾಲ ಹಾಗೂ ಇನ್ನಿತರ ಮೂಲಗಳಿಂದ ದುಡ್ಡು ಬರಲಿದೆ. ಆದಾಯದ ಮೂಲವು ಇದ್ದಕ್ಕಿದ್ದಂತೆ ಹೆಚ್ಚಾಗತ್ತೆ. ಅಲ್ಲದೆ ವಾಹನವನ್ನ ಕೊಂಡುಕೊಳ್ಳುವಂತ ಶಕ್ತಿ ಕೂಡ ಬರಲಿದೆ. ಇವರು ಅವತ್ತು ಮಾಡಬೇಕಾದ ಕೆಲಸ ಅಂದ್ರೆ ಲಕ್ಷ್ಮೀದೇವಿಗೆ ಗೋಧಿ ಪಾಯಸ ಅರ್ಪಿಸಬೇಕು. ಇನ್ನು ಅದೃಷ್ಟ ಪಡೆಯಲಿರುವ ನಾಲ್ಕನೇ ರಾಶಿ ಅಂದ್ರೆ ಅದು ಮಕರ. akshaya tritiya ಹಬ್ಬವು ಮಕರ ರಾಶಿಯವರ ಜೀವನದಲ್ಲಿ ಸ್ಥಿರತೆ, ಆರ್ಥಿಕ ಪ್ರಗತಿ ಮತ್ತು ವ್ಯವಹಾರ ಯಶಸ್ಸನ್ನ ತರ್ತಾ ಇದೆ. ಶನಿದೇವನ ಆಶೀರ್ವಾದ ಮತ್ತು ಲಕ್ಷ್ಮೀನಾರಾಯಣ ರಾಜಯೋಗದ ಪ್ರಭಾವದಿಂದಾಗಿ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯ ಶುಭ ಯೋಗಗಳು ರೂಪುಗೊಳ್ತಾ ಇದ್ದಾವೆ ಮತ್ತು ಹೆಚ್ಚುವರಿ ಆದಾಯಕ್ಕೆ ಅವಕಾಶವನ್ನ ಪಡೆಯಬಹುದು. ಕೆಲಸದಲ್ಲಿ ನಡೆಯುತ್ತಿರುವ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ ಮತ್ತು ಹೊಸ ವ್ಯವಹಾರವನ್ನ ಪ್ರಾರಂಭಿಸಲಿಕ್ಕೆ ಯೋಜಿಸುತ್ತಿದ್ದರೆ ಅದಕ್ಕೆ ಕೈ ಹಾಕಿದ್ರೆ ಯಶ ದೊರಕುತ್ತೆ. ಇವರು ಅಕ್ಷಯ ತೃತೀಯದಂದು ಬಡವರಿಗೆ ಕಪ್ಪು ಎಳ್ಳು ಮತ್ತು ತಾಮ್ರದ ನಾಣ್ಯಗಳನ್ನ ದಾನ ಮಾಡಬೇಕು. ಇದರಿಂದ ಮತ್ತಷ್ಟು ಶುಭ ಇವರಿಗೆ ಒಲಿದು ಬರುತ್ತೆ. ಹಾಗೆ ಕೊನೆಯ ರಾಶಿ ಯಾವುದು ಅಂತ ನೋಡೋಣ. ಅದು ಯಾವುದು ಅಂದ್ರೆ ಕುಂಭರಾಶಿ. ಇವರಿಗೆ ಈ akshaya tritiya ಅತ್ಯಂತ ಪವಿತ್ರವಾಗಿದೆ. ಈ ರಾಶಿಯ ಜನರ ಜೀವನದಲ್ಲಿ ಪ್ರಗತಿಯ ಸಾಧ್ಯತೆ ಹೆಚ್ಚಿವೆ. ಹೊಸ ಕೆಲಸ ಅಥವಾ ವ್ಯವಹಾರಗಳನ್ನ ಪ್ರಾರಂಭಿಸುವ ಬಗ್ಗೆ ಯೋಚಿಸ್ತಾ ಇದ್ದರೆ ಮಾಡಿ ನೋಡಿ, ಖಂಡಿತ ಅದರಲ್ಲಿ ಜಯ ದೊರಕುತ್ತೆ. ಬಾಕಿ ಇರುವ ಯಾವುದೇ ಹಳೆಯ ಪಾವತಿ ಅಥವಾ ಆರ್ಥಿಕ ಸಹಾಯ ಇದ್ದಕ್ಕಿದ್ದಂತೆ ಸಿಗುತ್ತೆ. ಅಕ್ಷಯ ತೃತೀಯದಂದು ಕುಂಭರಾಶಿಯ ಉದ್ಯಮಿಗಳು ಅನಿರೀಕ್ಷಿತ ಬೆಳವಣಿಗೆಯನ್ನ ಪಡೆಯುವ ಸಾಧ್ಯತೆ ಇದೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತ ಕೆಲವು ಒಳ್ಳೆಯ ದಿನಗಳು ಇವರದ್ದಾಗುತ್ತೆ. ಅಕ್ಷಯ ತೃತೀಯದಂದು ಲಕ್ಷ್ಮೀ ದೇವಿಗೆ ಕಮಲದ ಬೀಜಗಳ ಹಾರವನ್ನ ಅರ್ಪಿಸಬೇಕು. ನೋಡಿದ್ರಲ್ಲ, ಈ akshaya tritiya ಯಾವ 5 ರಾಶಿಗಳಿಗೆ ಹೆಚ್ಚಿನ ಸುಖ ಸಂಪತ್ತನ್ನ ತರಲಿದೆ ಅನ್ನೋದನ್ನ. ಅಂತೂ 5 ರಾಶಿಯವರಿಗೆ ಅದೃಷ್ಟವೋ ಅದೃಷ್ಟ ಅಂತಾನೆ ಹೇಳಬಹುದು. ಸರಿ, ಹಾಗಿದ್ರೆ ಆ ಅದೃಷ್ಟ ಅವರಿಗೆ ಖಂಡಿತ ಸಿಗಲಿ ಅಂತ ಹಾರೈಸೋಣ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ರೆ ಖಂಡಿತ ಕಮೆಂಟ್ ಮಾಡಿ. ಧನ್ಯವಾದಗಳು.